Hello friends, welcome back to T M Learning Center YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಹದಿನೇಳರ ಪತ್ರಿಕೆ ಎರಡು ಅಂದರೆ ಗಣಿತ ಪ್ರಶ್ನೆ ಪತ್ರಿಕೆ ಎರಡನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಾಗ ಸಾಕಷ್ಟು ನಿಮಗೆ ಡೌಟ್ಸ್ ಬರುತ್ತೆ. ಆ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನೀವು ಯಾವ ರೀತಿ ಸ್ಟಡಿ ಮಾಡಬೇಕು, ಪ್ರಶ್ನೆ ಪತ್ರಿಕೆಯಿಂದ ನೀವು ಹೇಗೆ ಅಭ್ಯಾಸಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಹೋಗೋಣ. ಇಲ್ಲಿ ನಾನು ಕೆಲವೇ ಪ್ರಶ್ನೆಗಳನ್ನು ಬಿಡಿಸಿದ್ರು ಕೂಡ ಬಿಡಿಸುವಂಥ ವಿಧಾನವನ್ನು ನಿಮಗೆ ನಾನು ನೇರವಾಗಿ ನಿಖರವಾಗಿ ತಿಳಿಸ್ಕೊಡೋ ಪ್ರಯತ್ನ ನಂದಾಗಿರುತ್ತೆ. ಸೊ ಇಲ್ಲಿ ನೀವು ಈ ಒಂದು ಪ್ರಶ್ನೆಯನ್ನು ನೋಡ್ತಾ ಇದ್ದೀರಿ. ಈ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆ ಅದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಗಮನಿಸಿ. ಸೊ ಇಲ್ಲಿ ಪ್ರಶ್ನೆ ಬಂದು, ಯಾವ ನಾಲ್ಕು ಅಂಕೆಯ ದೊಡ್ಡ ಸಂಖ್ಯೆಯನ್ನು ಎಂಬತ್ತೆಂಟರಿಂದ ಸಂಪೂರ್ಣವಾಗಿ ಭಾಗಿಸಬಹುದು ಅಂತ ಕೇಳಿದ್ದಾರೆ. ಸೊ ನೀವಿಲ್ಲಿ ಎಂಬತ್ತೆಂಟರಿಂದ ಡಿವೈಡ್ ಮಾಡ್ಕೊಂತ ಕುತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಮೆಥಡನ್ನು ಹುಡುಕ್ಬೇಕು. ಎಸ್ಪೆಷಲಿ ಶಾರ್ಟ್ ಕಟ್ಟನ್ನು ಹುಡುಕ್ತಿರ್ತೀರ. ಸಾಕಷ್ಟು ಜನ ಶಾರ್ಟ್ ಕಟ್ ಮೊರೆ ಹೋಗ್ತಾರೆ. ಸೊ ಶಾರ್ಟ್ ಕಟ್ ಅನ್ನೋದಕ್ಕಿಂತ ಇದಕ್ಕೆ ನೇರವಾಗಿ ಹೇಗೆ ಉತ್ತರ ಬರೆಯೋದು ಅಂತ ಒಂದು ಸಿಂಪಲ್ ಮೆಥಡನ್ನು ನೋಡ್ತಾ ಹೋಗೋಣ. ಆಮೇಲೆ ಬೇರೆ ಬೇರೆ ಮೆಥಡ್ಸನ್ನು ಬಳಕೆ ಮಾಡೋದನ್ನು. ಈಗ ನೀವು ಒಂದು ಮೆಥಡನ್ನು ಬಳಸ್ತಾ ಇರ್ತೀರಿ. ಸೊ ಆ್ಯಕ್ಚುಲಿ ನನಗೆ ಭಾಳಷ್ಟು ಸ್ಟೂಡೆಂಟ್ಸ್ಗಳು ಲೈವ್ ಕ್ಲಾಸ್ ಯಾವಾಗ ಮಾಡ್ತೀರಾ ಅಂತ ಕೇಳ್ತಿರ್ತಾರೆ. ಬಟ್ ಅಲ್ಲಿ ಲೈವ್ ಕ್ಲಾಸಿಗಿಂತ ನೀವು ಏನಾದರೂ ಡೌಟ್ಸ್ ಇದ್ದರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಬಟ್ ಆದರೂ ಸಮಯವನ್ನು ವೇಸ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಏನು ಕಲಿತಿದ್ದೀರಾ ಅದು ಇಂಪಾರ್ಟೆಂಟು. ಅದಕ್ಕಾಗಿ ನೀವು ನಿಮ್ಮ ಸಮಯವನ್ನು ನಿಗದಿಪಡಿಸಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ನೋಡಿ, ನಾಲ್ಕು ಅಂಕೆಯ ದೊಡ್ಡ ಸಂಖ್ಯೆ, the biggest number ಅಂದರೆ ಯಾವ ಸಂಖ್ಯೆ ಎಂಬತ್ತೆಂಟರಿಂದ ಸಂಪೂರ್ಣವಾಗಿ ಭಾಗ ಆಗುತ್ತೆ ಅಂತ. ಸೊ ಇಲ್ಲಿ ನಾವೇನು ಮಾಡಬೇಕಾಗುತ್ತೆ ಅವಾಗ, ನಾಲ್ಕು ಅಂಕೆಯ ದೊಡ್ಡ ಸಂಖ್ಯೆ ಅಂತ ಕೊಟ್ಟಾಗ ಇಲ್ಲಿ ಮಾರ್ಕ್ ಮಾಡಿರೋದನ್ನು ನೀವು ನೋಡೋಕೆ ಹೋಗಬೇಡಿ. ನೇರವಾಗಿ ಏನು ಮಾಡಬೇಕಪ್ಪ ಅಂತಂದರೆ ದೊಡ್ಡ ಸಂಖ್ಯೆ ನಾಲ್ಕು ಅಂಕೆದು ಯಾವುದಾಗುತ್ತೆ, ಇದನ್ನು ನೀವು ಎಂಬತ್ತೆಂಟರಿಂದ ಡಿವೈಡ್ ಮಾಡಿದರೆ, so if you divide by eighty eight, ನಿಮಗೆ ಇದಕ್ಕೆ ಏನು ಸಿಗುತ್ತೆ, ಎಂಬತ್ತೆಂಟರಿಂದ ನೀವು ಡಿವೈಡ್ ಮಾಡಿದರೆ ಫಿಫ್ಟಿ ಫೈವು ಏನಾಗುತ್ತೆ, ಉಳಿಯುತ್ತೆ. ಯಾವುದರಲ್ಲಿ? ಶೇಷವಾಗಿ ಉಳಿಯುತ್ತೆ. ಈ ಶೇಷ ಫಿಫ್ಟಿ ಫೈವ್ ಉಳಿಲಿಲ್ಲ ಅಂದರೆ ಆ ಎಂಬತ್ತೆಂಟರಿಂದ ಆ ಸಂಖ್ಯೆ ಪೂರ್ತಿ ಭಾಗ ಆಗುತ್ತಲ್ವಾ. ಸೊ ಹಾಗಾಗಿ ಒಂಬೈನೂರ ತೊಂಬತ್ತೊಂಬತ್ತನ್ನು, ಸೊ ಇದೇನಿದೆ ಈ ನಂಬರನ್ನು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಶೇಷ ಉಳಿದಿತ್ತಲ್ಲ ಅದನ್ನು ಕಳೆದು ಬಿಡಿ. ಸೊ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ಒಂಬತ್ತರಲ್ಲಿ ಐದು ಕಳೆದ್ರೆ ನಾಲ್ಕು, ಮತ್ತೆ ಒಂಬತ್ತರಲ್ಲಿ ಐದು ಕಳೆದ್ರೆ ನಾಲ್ಕು. So as it is nine nine ಅಂದರೆ double nine double four. So ಈ ಒಂದು ಉತ್ತರ ನಿಮಗೆ ಬರುತ್ತೆ. ಅಥವಾ ಇದು ನಿಮಗೆ ಬೆಸ್ಟ್ ಮೆಥಡ್, I think ನನಗೆ ಗೊತ್ತಿರೋ ಮಟ್ಟಿಗೆ ಈ ತ ಇದೇ ಮೆಥಡನ್ನು ನೀವು ಬಳಕೆ ಮಾಡಿದರೆ ಪರೀಕ್ಷೆಯಲ್ಲಿ ಸಕ್ಸಸ್ ಗ್ಯಾರಂಟಿ. ಅಥವಾ ನಿಮಗೆ ಇನ್ನೂ ಯಾವುದಾದ್ರೂ ಈಸಿ ಮೆಥಡ್ ಗೊತ್ತಿತ್ತು ಅಂದರೂ ಕೂಡ ನೀವು ಡಿವೈಡ್ ಮಾಡ್ಬೋದು. ಭಾಳ ಜನ ಎಂಬತ್ತೆಂಟನ್ನು ಏನಂತ ಬರ್ಕೊಳ್ತಾರೆ, ಎಂಟು ಇಂಟು ಹನ್ನೊಂದು, ಹನ್ನೊಂದರಿಂದನೂ ಭಾಗ ಆಗಬೇಕು, ಎಂಟರಿಂದನೂ ಭಾಗ ಆಗಬೇಕು. ಈ ರೀತಿಯಾಗಿ ಚೆಕ್ ಮಾಡ್ತಾ ಹೋದಾಗ ನಮಗೆ ಒಂದು ಹನ್ನೊಂದರಿಂದ ಭಾಗ ಆಗಬೇಕು ಅಂದಾಗ ಈ ಸಂಖ್ಯೆ ಇದು ಹೋಗ್ಬಿಡುತ್ತೆ, ಅಂದರೆ ಅದು ಹನ್ನೊಂದರಿಂದ ಭಾಗ ಆಗೋದಿಲ್ಲ. ಇನ್ನು ಇವೆಲ್ಲವೂ ಕೂಡ ಭಾಗ ಆಗ್ತವೆ. ಸೊ ಅಂದರೆ ನಿಮಗೆ ಇಲ್ಲಿ ಒಂದು ಆಪ್ಷನನ್ನು ನಾವು ತೆಗಿಲಿಕ್ಕೆ ಭಾಳ ಈಸಿಯಾಗಿ ಒಂದು ಟ್ರಿಕ್ಸನ್ನು ನಾವು ಯೂಸ್ ಮಾಡಿದ್ವಿ.
ಸೊ ಆ ರೀತಿ ನೀವು ಈ ಒಂದು ಸಂಖ್ಯೆ ಭಾಗ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನೀವು ಕನ್ಫರ್ಮ್ ಮಾಡ್ಕೊತೀರಿ. ಸೊ ಇದು ಹನ್ನೊಂದರಿಂದ ಭಾಗ ಆಗಲ್ಲ. ಹನ್ನೊಂದರಿಂದ ಭಾಗ ಆಗಬೇಕು ಅಂದರೆ ಅದ್ರ ಕಂಡೀಷನ್ ಅದನ್ನು ಹೇಳ್ಕೊಡ್ತೀನಿ ನೋಡಿ. ಸೊ ಪ್ರಶ್ನೆ ಪತ್ರಿಕೆಯಿಂದ ಹೇಗೆ ಕಲಿಬೇಕು ಅನ್ನೋದನ್ನು ನಿಮಗಿಲ್ಲಿ ಲೆವೆನ್ನಿಂದ ಡಿವೈಸ್ ಡಿವೈಡ್ ಆಗಬೇಕಂದ್ರೆ, ಯಾವುದೇ ಸಂಖ್ಯೆ ಹನ್ನೊಂದರಿಂದ ಭಾಗ ಆಗಬೇಕು ಅಂದರೆ ಅದರಲ್ಲಿ ಈಗ ಇಲ್ಲಿ ಏನು ಕೊಟ್ಟಿದ್ದಾರೆ ಸಂಖ್ಯೆನ ನೀವು ನೋಡ್ಬೋದು. ಸೊ ಆ ಸಂಖ್ಯೆಯನ್ನು ಮೊದಲು ಬರ್ಕೋಬೇಕು. ಏನು ಮಾಡ್ಬೇಕಪ್ಪ ಅಂತಂದರೆ, ಸೊ ಲೆವೆನಿಂದ ಡಿವೈಡ್ ಆಗೋದಾದರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಬರ್ಕೊಂಡು ಇಲ್ಲಿ ಏನಾಗಿದೆ ಅಂದರೆ ಸಮ ಸಂಖ್ಯೆಗಳನ್ನು ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಕೂಡಿ ಇಲ್ಲಿ ನೋಡಿ, ಅಥವಾ ಈವನ್ ನಂಬರು ಮತ್ತು ಆ್ಯಡ್ ನಂಬರ್ ಅಂತ ಕರಿತೀವಿ. ಒಂದು ಮೂರು ಅಂದರೆ ಒಂದು ಮತ್ತು ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥವು ಆರು ಪ್ಲಸ್ ಒಂಬತ್ತು ಎಷ್ಟಾಯಿತು? ಹದಿನೈದು. ಇನ್ನು ಎರಡು ಮತ್ತು ನಾಲ್ಕು ಸ್ಥಾನದಲ್ಲಿ ಇರ್ತಕ್ಕಂಥವನ್ನು ಕೂಡಿ ಏಳು ಎಂಟು ಹದಿನೈದು. ಸೊ ಇವನ್ನ ಕಳೆದ್ರೆ ನಿಮ್ಗೆ ಏನು ಬರುತ್ತೆ ಉತ್ತರ? ಹದಿನೈದರಲ್ಲಿ ಹದಿನೈದು ಕಳೆದ್ರೆ ಸೊನ್ನೆ ಬರುತ್ತೆ. ಸೊ ಇದು ಹನ್ನೊಂದರಿಂದ ಡಿವೈಡ್ ಆಗ್ತಕ್ಕಂಥ ಒಂದು ರೂಲನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹನ್ನೊಂದರಿಂದ ಕೂಡ ಅದು ಡಿವೈಡ್ ಆಗುತ್ತೆ. ಹನ್ನೊಂದರಿಂದ ಡಿವೈಡ್ ಆಗುತ್ತೆ ಅಂದರೆ ನಾನು ಎಂಟರಿಂದ ನೀವು ಚೆಕ್ ಮಾಡಬೇಕಾಗತ್ತೆ. ಸೊ ಎಂಟರಿಂದ ಚೆಕ್ ಮಾಡಬೇಕು ಅಂತ ಹೇಳಿದರೆ, ಸೊ ಎಂಟರಿಂದ ಸೊ ನೀವು ಹನ್ನೊಂದರಿಂದ ಮತ್ತು ಎಂಟರಿಂದ ಎರಡು ಚೆಕ್ ಮಾಡಿದ್ರೆ ಇದು ಕೂಡ ಭಾಗ ಆಗುತ್ತೆ, ಈ ನಂಬರ್ ಕೂಡ ಭಾಗ ಆಗುತ್ತೆ. ಹಾಗಾದರೆ ನಿಮಗೆ ಡೌಟ್ ಬರುತ್ತೆ, ಈಗ ಇವೆರಡರಲ್ಲಿ ಯಾವುದು ದೊಡ್ಡದು? ಆವಾಗ ನೀವೇನು ಮಾಡ್ತೀರಾ, ಅಬ್ವಿಯಸ್ಲಿ ಒಂಬತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕು ಅಂತ ಬಳಸ್ತೀರಾ. ಅದಕ್ಕಿಂತ ಬೆಸ್ಟ್ ಮೆಥಡ್ ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಸೊ ಅದೇನೆ ಅಂದರೆ ಅದು ದೊಡ್ಡ ಸಂಖ್ಯೆ ಯಾವುದು ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದನ್ನು ನೀವು ಎಂಬತ್ತೆಂಟರಿಂದ ಡಿವೈಡ್ ಮಾಡಿದಾಗ ಸೊ ಫಿಫ್ಟಿ ಫೈವ್ ಏನು ಉಳಿತದೆ ನಿಮಗೆ ಶೇಷ. ಆ ಫಿಫ್ಟಿ ಫೈವ್ ಶೇಷ ಇಲ್ಲ ಅಂದಿದ್ರೆ ಇದಷ್ಟು ಸಂಪೂರ್ಣವಾಗಿ ಭಾಗ ಆಗ್ತಾ ಇತ್ತು, ಅದೇ ದೊಡ್ಡ ಸಂಖ್ಯೆ ಆಗುತ್ತೆ. ಸೊ ಆ ಮೆಥಡಿಂದ ನೀವು ಇದನ್ನು ಉತ್ತರವನ್ನು ಕಂಡುಹಿಡ್ಕೋಬೋದು. ಸೊ ಎಲ್ಲ ಬೇರೆ ಬೇರೆ ಪ್ರಯೋಗಗಳನ್ನು, ಇಷ್ಟು ಪ್ರಯೋಗ ಮಾಡಲಿಕ್ಕೆ ಪರೀಕ್ಷೆಯಲ್ಲಿ ನಮ್ಗೆ ಸಮಯ ಇರಲ್ಲ, ಹಾಗಾಗಿ ಒಂದಷ್ಟು ನಿಮಗೆ ಸಮಯ, ಯಾಕೆಂದರೆ ಇರೋಂತಹ ನೂರ ಐವತ್ತು ಪ್ರಶ್ನೆಗೆ ನೂರ ಐವತ್ತು ನಿಮಿಷ ಇರುತ್ತೆ. ಸೊ ಆ ನೂರ ಐವತ್ತು ನಿಮಿಷ ನೀವು ಎಷ್ಟು ಯುಟಿಲೈಸ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮ್ಯಾಥಮೆಟಿಕ್ಸ್ ಅನ್ನೋದು ಟೈಮ್ ಕಿಲ್ಲಿಂಗ್ ಮಾಡಬಾರ್ದು ಅಂದರೆ ನೀವು ಹೆಚ್ಚಿನ ಶ್ರಮವನ್ನು ಹಾಕಬೇಕಾಗುತ್ತೆ. ಸೊ ಇದು ಈ ಪ್ರಶ್ನೆಗೆ ನಾನು ಐದು ನಿಮಿಷ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ತೊಗೊಂಡಿದ್ದೀನಿ. Yes, go to the next question. ನಲವತ್ತಕ್ಕಿಂತ ಕಡಿಮೆ ಇರುವ ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಇಲ್ಲಿ ಆನ್ಸರ್ ಟಿಕ್ ಹಾಕಿದ್ರೆ ಅದೆಲ್ಲ ನೋಡೋಕೆ ಹೋಗ್ಬೇಡಿ, ಇದು ಯಾರೋ ಕ್ವಶನ್ ಪೇಪರು ಬಿಟ್ಟಿದ್ದು, ನಮ್ಮ ಅಂದರೆ ಯೂಟ್ಯೂಬಲ್ಲಿ ಸಾರಿ ಏನು ವಾಟ್ಸಪ್ಗಳಲ್ಲಿ ಟೆಲಿಗ್ರಾಮ್ಗಳಲ್ಲಿ ಬಂದಿರೋದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನನ್ನ ಹತ್ರ ಇಂಗ್ಲೀಷ್ ಮೀಡಿಯಂ ಕ್ವಶನ್ ಪೇಪರ್ ಇತ್ತು, ಸಾಕಷ್ಟು ಜನ ಕನ್ನಡ ಮೀಡಿಯಂ ಇರೋದ್ರಿಂದ ನಾನು ಈ ಒಂದು ಪ್ರಶ್ನೆ ಪತ್ರಿಕೆ ತೊಗೊಂಡಿದ್ದೀನಿ. ಇಂಗ್ಲೀಷ್ ಮೀಡಿಯಂನಲ್ಲಿ ಕ್ವಶನ್ ಬೇಕು ಅಂತ ಹೇಳಿದ್ರೆ, so how many prime numbers are less than forty ಅಂತ, ಅಂದರೆ ನಲವತ್ತಕ್ಕಿಂತ ಕಡಿಮೆ ಇರುವಂತಹ ಅವಿಭ ನಲ್ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವೆ ಅಂತ ಕೇಳಿದರೆ, ಸೊ ಅವಿಭಾಜ್ಯ ಸಂಖ್ಯೆಗಳೆಲ್ಲ ಪಟ್ಟಿಯನ್ನು ನೀವು ಮೊದಲೇ ಮಾಡ್ಕೋಬೇಕು, ಇದಕ್ಕೆ ಯಾವುದೇ ಶಾರ್ಟ್ಕಟ್ ಇರಲ್ಲ. ಅವಿಭಾಜ್ಯ ಸಂಖ್ಯೆಗಳನ್ನು ನೀವು ಪಟ್ಟಿ ಮಾಡ್ಕೋಬೇಕಂತಂದ್ರೆ ಮೊದಲಿಂದ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತ ನೋಡ್ತಾ ಹೋಗಿ, ಬರ್ಕೊತಾ ಹೋಗಿ. ಸೊ ನಾನು ನೋಟ್ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು. ಸೊ ಇವೆಲ್ಲ ಹೋಗಿದ್ದಾವೆ. ಟೋಟಲ್ ಎಷ್ಟು ಬರ್ತವೆ ಅಂದರೆ ಹನ್ನೆರಡು ಬರ್ತವೆ. ಸೊ ನೋಟ್ ಮಾಡ್ಕೊಂಡಿದ್ದೀರಲ್ಲ, ಒಂದು ಮಿಸ್ಟೇಕ್ ಆಯ್ತು ಅಂದರೆ ನೋಡಿ ಎಲ್ಲ ಮಿಸ್ಟೇಕ್ ಆಗುತ್ತೆ, ಉತ್ತರ ತಪ್ಪಾಗುತ್ತೆ. ನೆಕ್ಸ್ಟ್ ಬಂದು ಮತ್ತೊಂದು ಪ್ರಶ್ನೆ ಇದೆ. ಇಲ್ಲಿ ಎ ಮತ್ತು ಬಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. What is the value of A and B in the following? ಇಲ್ಲಿ ಆಪ್ಷನ್ಸ್ ಮೂಲಕನೇ ಉತ್ತರನ ನೀವು ಕಂಡುಹಿಡಿಬೋದು. ಹೇಗೆ ಅಂತ ನೋಡ್ತಾ ಹೋಗೋಣ. ನೋಡಿ, ಅಲ್ಲಿ ನಾನು ಐದು ನಿಮಿಷ ತೊಗೊಂಡಿರ್ಬೋದು, ಬಟ್ ಇಲ್ಲಿ ಬೇಗ ಬೇಗ ಕವರ್ ಮಾಡಿ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಅಂದರೆ ನೀವು ಪರೀಕ್ಷೆಯಲ್ಲಿ ಅದೇ ಮೆಥಡನ್ನು ಬಳಸಬೇಕು, ಬಟ್ ಉತ್ತರ ತಪ್ಪಾಗಬಾರ್ದು. ಇಲ್ಲಿ ಬಿಗೆ ಅಂದರೆ ಒಂದಕ್ಕೆ ಎಷ್ಟನ್ನು ಕೂಡಿದರೆ ಎಂಟು ಬರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏಳು ಅಂತ ನಮ್ಗೆ ಗೊತ್ತಾಗೋಯ್ತು. ಸೊ ಹಾಗಾಗಿ ಈ ನಾಲ್ಕು ಇರುವಂಥದ್ದು ಮತ್ತು ಮೂರು ಇರುವಂಥ ಆಪ್ಷನನ್ನು ನೀವು ತೆಗಿತೀರಾ. ಸೊ ಅಲ್ಲಿಗೆ ಬಿ ವ್ಯಾಲ್ಯೂ ಸೆವೆನ್ ಅಂತ ಗೊತ್ತಾಯಿತು. ಓಕೆ, ಅಂದರೆ ಟೂ ಮತ್ತು ತ್ರೀನಲ್ಲಿ ಒಂದು ಆಪ್ಷನ್. ನೆಕ್ಸ್ಟ್ ಎ ಮತ್ತು ಬಿ ಎರಡನ್ನ ಕೂಡಿದಾಗ ಒಂದು ಬರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಬಿ ವ್ಯಾಲ್ಯೂ ಆಲ್ರೆಡಿ ನಮ್ಗೆ ಗೊತ್ತಿದೆ ಸೆವೆನ್ ಅಂತ. ಸೊ ಸೆಕೆಂಡ್ ರೋ ಅನ್ನು ಬರ್ಕೊಳ್ತಾ ಇದ್ದೀನಿ ಸೆವೆನ್ನು. ಇಲ್ಲಿ ಎಷ್ಟು ಕೂಡಿದರೆ ಒಂದು ಬರುತ್ತೆ? ಸೊ ಇದಕ್ಕೆ ಸೆವೆನ್ಗೆ ಎಷ್ಟನ್ನು ಕೂಡಬೇಕು ನಾನು ಅಂತ ನೋಡೋದಾದರೆ, ಸೊ ಫೋರನ್ನು ಕೂಡಿದರೆ ನಿಮಗೆ ಏನು ಬರುತ್ತೆ? ಸೊ ಫೋರು ಮತ್ತೊಂದು ಆಪ್ಷನಲ್ಲಿ ಏನಿದೆ, ತ್ರೀ ಮತ್ತು ಫೋರ್ ನಿಮಗೆ ಚಾಯ್ಸ್ ಇದೆ. ಈಗ ಎಲ್ಲ ಸಂಖ್ಯೆಗಳು ತಗೊಳಕ್ಕೆ ಹೋಗಬೇಡಿ. ಸೆವೆನ್ ಅಂತ ಗೊತ್ತಾದಮೇಲೆ ತ್ರೀ ತೊಗೊಂಡು ನೋಡಿ ಫಸ್ಟು. ಎಸ್, ಮೊದಲಿಗೆ ನಾವೇನು ಮಾಡೋಣ ಅಂದರೆ ಇಲ್ಲಿ ಬಿ ಜಾಗದಲ್ಲಿ ಸೆವೆನ್ ಬರ್ಕೊಂಡೆ, ಎ ಜಾಗದಲ್ಲಿ ತ್ರೀ ತಗೊಂಡೆ. ಸೊ that means zero ಬರುತ್ತೆ, ಅಂದರೆ ಟೆನ್ನು ಒನ್ ಕ್ಯಾರಿ ಆಗುತ್ತಲ್ವಾ. ಸೊ ಅಲ್ಲಿ ಒಂದಿರೋದ್ರಿಂದ ಆ ಆಪ್ಷನ್ ಬರಲ್ಲ. ನೇರವಾಗಿ ಉತ್ತರವನ್ನು ತಗೊಳ್ಳಿ. ಸೊ ಫೋರ್ ಮತ್ತು ಸೆವೆನ್. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ವಿಡಿಯೋನ ರಿವ್ಯೂ ಮಾಡ್ಕೊಳ್ಳಿ, ನೋಡಿ. ಅಲ್ಲಿ ನೀವು ಬರ್ಕೋಬೇಕಾದ್ರೆ ಎ ಜಾಗದಲ್ಲಿ ಯಾವ ಸಂಖ್ಯೆಯನ್ನು ಬರೆದ್ರೆ ಸೆವೆನ್ಗೆ ಇಲ್ಲಿ ಬಿ ಜಾಗದಲ್ಲಿ ಸೆವೆನ್ ಬರ್ಕೊಂಡಿದ್ದೀರಾ, ಎ ಜಾಗದಲ್ಲಿ ನೀವು ಮೂರು ಬರೆದ್ರೆ ಸೊನ್ನೆ ಬರುತ್ತೆ. ಸೊ ಅಲ್ಲಿ ನಮಗೆ ಒಂದಿದೆ. ಹಾಗಾಗಿ ಇನ್ನೊಂದು ಆಪ್ಷನ್ ಏನು ಹೇಳಿದ್ದೆ ನಾನಾಗಲೇ, ಮೂರು ಬದಲಿಗೆ ನಾಲ್ಕು ಬರೆದ್ರೆ ಹನ್ನೊಂದಕ್ಕೆ ಒಂದು ಒಂದು ಕ್ಯಾರಿ ಆಗುತ್ತೆ. ಸೊ ಒಂದು ಕ್ಯಾರಿ ಮತ್ತು ಇಲ್ಲಿ ಆಲ್ರೆಡಿ ಎ ಜಾಗದಲ್ಲಿ ನಾವು ನಾಲ್ಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ಎರಡು ಆರು ಪ್ಲಸ್ ಇಲ್ಲೊಂದು ಏಳು, ಅಲ್ಲಿಗೆ ಏಳು ಬಿ ಜಾಗದಲ್ಲಿ ಅದೇ ಬರುತ್ತೆ. ಸೊ ಹಾಗಾಗಿ ಉತ್ತರವನ್ನು ನಾವು ನೇರವಾಗಿ ಹೇಳ್ಬೋದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಮೂರು. ಕ್ಲಿಯರ್ ಆಯ್ತಲ್ಲ? So go to the next one. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ಗಣಿತೀಯ ಒಂದು ಕ್ರಿಯೆಯಲ್ಲಿ ಅಂದರೆ write the mathematical operation does the following diagram indicates ಅಂತ ಆಗುತ್ತೆ. ಸೊ ಅಂದರೆ ನೀವು ಹೇಗೆ ಇದನ್ನು ಕಂಡುಹಿಡಿತೀರಾ ಅಂತ ನೋಡಿ. ಮೊದಲು ಏನು ಮಾಡಿದ್ದಾರೆ, ಇಲ್ಲಿ ಝೀರೋ ಇಂದ ಸ್ಟಾರ್ಟ್ ಮಾಡಿ ಫೋರ್ಗೆ ಹೋಗಿದ್ದಾರೆ. ಸೊ ಮೀನ್ಸ್ ಪ್ಲಸ್ ಫೋರ್ ಅಂತ ಬಿ ರಿಮೆಂಬರ್. ನೆಕ್ಸ್ಟ್ ಫೋರಿಂದ ಎಲ್ಲಿಗೆ ಹೋಗಿದ್ದಾರೆ ಅವರು? ಮೈನಸ್ ತ್ರೀ, ಮೈನಸ್ ತ್ರೀ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳಕ್ಕೆ ಜಂಪ್ ಮಾಡಿದ್ದಾರೆ, ಮೀನ್ಸ್ ಮೈನಸ್ ಸೆವೆನ್. ವಾಪಸ್ ಅವರು ಒಂದು ಎರಡು ಮೂರು ನಾಲ್ಕು ಐದು ಪ್ಲಸ್ ಐದು, ಬಲಕ್ಕೆ ಬಂದರೆ ಪ್ಲಸ್ ಐದು, ಅಂದರೆ ಪ್ಲಸ್ ನಾಲ್ಕು ಮೈನಸ್ ಏಳು ಪ್ಲಸ್ ಐದು. ಎಲ್ಲಿದೆ ಇದು? ಹ್ಞೂ ಮೊದಲನೇ ಆಪ್ಷನಲ್ಲಿ ಇದೆ. ಎಸ್, ಇಷ್ಟೇ. ಅಂದರೆ ನೀವು ಲೆಫ್ಟಿಗೆ ಹೋದರೆ ಮೈನಸ್ಸು, ರೈಟಿಗೆ ಬಂದರೆ ಪ್ಲಸ್ಸು. ಇದು ಆ್ಯರೋ ಮಾರ್ಕ್ ಮೇಲೆ ನೀವೇನು ಮಾಡಬೇಕಾಗುತ್ತೆ, ಇದನ್ನು ಕಂಡುಹಿಡಿಬೇಕಾಗುತ್ತೆ. I think ಇಷ್ಟು ಸುಲಭ ನಿಮಗೆ ಪರೀಕ್ಷೆಯಲ್ಲಿ ಕೊಡಲ್ಲ, don't worry, ಅವಾಗ ಕೊಟ್ಟಿದ್ದಾರೆ ಅಷ್ಟೇ ಮಿಸ್ ಆಗಿ. ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಕುಮಾರನು ಸೋಮವಾರ ಒಂದೂವರೆ ಗಂಟೆಗಳ ಕಾಲ, ಮಂಗಳವಾರ ಐದೂವರೆ ಗಂಟೆಗಳ ಕಾಲ ಮತ್ತು ಬುಧವಾರ ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡ್ತಾನೆ. ಓಕೆ, ಇದರ ಒಟ್ಟು ಸಮಯ ಅಂದರೆ ಏನು ಅರ್ಥ? ಸೊ ನಿಮಗೆ ಪ್ರಶ್ನೆನ ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ. Kumar works one and half hour on Monday and five five one by five hour hours Tuesday and four hours Wednesday. Of this total time, ಅದರ ಒಂದು ಟೋಟಲ್ ಟೈಮ್ನಲ್ಲಿ ಅವೆಲ್ಲದನ್ನು ಕೂಡಿದಾಗ ಬರುವ ಸಮಯ ಎಷ್ಟು ಬರುತ್ತಲ್ಲ, ಅದರಲ್ಲಿ ಮೂರನೇ ಒಂದು ಗಂಟೆಗಳ ಕಾಲ ಅಂತರ್ಜಾಲ ಶೋಧಕ್ಕೆ ವಿನಿಯೋಗಿಸುತ್ತಾನೆ. ಅಂದರೆ ಅವನು ಏನೋ ಇಂಟರ್ನೆಟ್ಟಲ್ಲಿ ಬ್ರೌಸಿಂಗ್ ಮಾಡ್ತಾನೆ. How many hours does he spend on browsing internet ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಹೇಗೆ ಉತ್ತರವನ್ನು ಕಂಡುಹಿಡಿಬೇಕು ಅಂತಂದರೆ, ಮೊದಲು ನಾವೇನು ಮಾಡಬೇಕು, ಟೋಟಲನ್ನು ಅವರನ್ನು ಕಂಡುಹಿಡಿಬೇಕು. ಇದನ್ನು ಇದನ್ನು ಮತ್ತು ನಾಲ್ಕು ಗಂಟೆನ ಕೂಡಬೇಕು. ಸೊ ಹೇಗೆ ಕೂಡ್ತೀರಾ? So that is important. ಇಲ್ಲಿ ನೋಡಿ, ಇದಕ್ಕೆ ನಿಮ್ಗೆ ಏನು ಬರಬೇಕು ಅಂದರೆ ಮ್ಯಾಥಮೆಟಿಕ್ಸ್ ಕ್ಯಾಲ್ಕುಲೇಷನ್ಸ್ ಭಾಳ ಫಾಸ್ಟಾಗಿ ಬರಬೇಕು. ಸೊ ಕೂಡೋ ಲೆಕ್ಕವನ್ನು ನೀವು ಕರೆಕ್ಟಾಗಿ ಮಾಡಬೇಕು. ನೋಡಿ ಇಲ್ಲಿ ಒನ್ ಈ ಒಂದು ಎರಡನೇ ಒಂದು ಪ್ಲಸ್ ಐದು ಐದನೇ ಒಂದು ಪ್ಲಸ್ ನಾಲ್ಕು ಗಂಟೆ. ಮೊದಲು ಏನು ಮಾಡೋಣ ಅಂದರೆ ಇವನ್ನ ಮಿಶ್ರ ಭಿನ್ನರಾಶಿಯಿಂದ ವಿಷಮಕ್ಕೆ ಕನ್ವರ್ಟ್ ಮಾಡಿ. ಅವಾಗ ಏನಾಗುತ್ತೆ, ಎರಡೊಂದಲೇ ಎರಡು. ನೋಡಿ ಇಲ್ಲಿ ನಾನು ಬೇಸಿಕ್ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ ಸರ್ ಬೇಸಿಕ್ಕಿಂದ ಹೇಳ್ಕೊಡಿ ಅನ್ನೋರಿಗೆ ಬೇಸಿಕ್ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಮೊದಲು ಏನು ಮಾಡಬೇಕಪ್ಪ ಅಂತಂದರೆ you should multiply these two and add this one. ಮೇಲ್ಗಡೆ ಇರೋ ಸಂಖ್ಯೆಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ಎರಡೊಂದು ಎರಡು ಒಂದು ಮೂರು, ತ್ರೀ ಬೈ ಟು ಆಯಿತು. ಪ್ಲಸ್ ಐದು ಐದಲೇ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾರು ಆಯಿತು ಬೈ ಐದು. ಸೊ ಇದನ್ನು ನಾಲ್ಕು ಹಾಗೆ ಇಟ್ಕೊಳ್ಳಿ. ಇಲ್ಲಿ ಐದು ಮತ್ತು ಎರಡು ಹತ್ತು ಅಂತ ತಿಳ್ಕೊಂಬಿಟ್ರೆ ನೀವು ಐದರಲ್ಲೇ ಹತ್ತಾಗುತ್ತೆ. ಸೊ ಹತ್ತು ಮೇಲ್ಗಡೆ ಈ ಐದನ್ನು ಇದಕ್ಕೆ ಗುಣಿಸಿ, ಎರಡನ್ನು ಇದಕ್ಕೆ ಗುಣಿಸಿ, ಅಥವಾ ನೀವು ಐದರಲ್ಲಿ ಹತ್ತು ಮಾಡ್ಕೊಂಡಿದ್ದೀರಾ ಅಂದಮೇಲೆ ಏನು ಮಾಡಬೇಕು, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ನೀವು ಮಾಡಿದ್ರೆ ನೂರ ಏಳು ಡಿವೈಡೆಡ್ ಬೈ ಟೆನ್ ಆಗುತ್ತೆ, ಪ್ಲಸ್ ಫೋರ್ ಹಂಗೆ ಇರುತ್ತೆ. Hundred and seven by ten plus four ಇರುತ್ತೆ. ಸೊ ಇದನ್ನು ನೀವೇನು ಮಾಡಬೇಕಾಗುತ್ತೆ, this is the ಅಂದರೆ ಹಂಡ್ರೆಡ್ ಆ್ಯಂಡ್ ಸೆವೆನ್ ನಿಮ್ಮ ಟೋಟಲ್, ನಾನು ಪ್ಲಸ್ ಫೋರ್ ಅನ್ನಲ್ಲ, ಹಂಡ್ರೆಡ್ ಆ್ಯಂಡ್ ಸೆವೆನ್ ಆಗುತ್ತೆ. ಅದನ್ನೆಲ್ಲ ನೀವು ಕಂಡುಹಿಡಿದ್ರೆ, ಅಂದರೆ ಫೋರ್ನು ಟೆನ್ ಮಲ್ಟಿಪ್ಲೈ ಮಾಡಿದ್ರೆ ಫಾರ್ಟಿ ಆಗುತ್ತೆ, ಅದನ್ನು ಆ್ಯಡ್ ಮಾಡಿಬಿಡಿ. ಅಲ್ಲಿಗೆ ನಿಮಗೆ ಫಾರ್ಟಿ ಆ್ಯಡ್ ಮಾಡಿದಾಗ fifteen plus fifty two hundred and seven by ten ಆಗುತ್ತೆ. ದೊ ಈ ಒಂದು ಸಮಯ ಟೋಟಲ್ ಸ ಟೈಮು. ಇದರಲ್ಲಿ ಅವನೇನು ಮಾಡ್ತಾನೆ ಅಂದರೆ ಮೂರನೇ ಒನ್ ಅವರ್ ಯೂಸ್ ಮಾಡ್ತಾನೆ, ಇಂಟು ಮೂರನೇ ಒಂದು ಅಂತ ಮಾಡಬೇಕು ಇದಕ್ಕೆ. ಸೊ ಈಗ ನೀವು ಮೂರರಿಂದ ಇದನ್ನು ಕ್ಯಾನ್ಸಲ್ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದರೆ ಮಲ್ಟಿಪ್ಲಿಕೇಶನ್ ಮಾಡಿ ಇಟ್ಬಿಡಿ. ಸೊ ಈಗ ನೋಡಿ, ಡೈರೆಕ್ಟಾಗಿ ಮೂರತ್ತಲೆ ಮೂವತ್ತಾಯ್ತಾ, ಮೂವತ್ತು ಮೂವತ್ತನ್ನ ನೂರ ಏಳಕ್ಕೆ ನೀವು ಮಲ್ಟಿಪ್ಲೈ ಮಾಡಿದರೆ ಮೂವತ್ತು ಮೂರಲೆ ತೊಂಬತ್ತಾಯಿತು. ಕಳೆದ್ರೆ ಇನ್ನೆಷ್ಟು ಉಳೀತು? ಹದಿನೇಳು ಉಳೀತು, ಹೌದಲ್ಲ? ಸೊ ಇಷ್ಟು. ಸೊ ಇದು ಆಪ್ಷನಲ್ಲಿ ಇದೆಯಾ? ಇದೆ ಅಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ ನಾಲ್ಕನೇ ಆಪ್ಷನಲ್ಲಿ. ಇಷ್ಟೇ, ಭಾಳ ಸಿಂಪಲ್ ಆಗಿ ನಿಮ್ಗೆ ಉತ್ತರ ಬರುತ್ತೆ. ಇಲ್ಲಿ ಕ್ಯಾಲ್ಕುಲೇಷನ್ ವೇಗವಾಗಿ ಮಾಡೋದು ನಿಮ್ಮ ಸಾಮರ್ಥ್ಯವನ್ನು ಡಿಪೆಂಡ್ ಆಗಿದ್ದು. ಸೊ ಅದಕ್ಕೆ ನಾನು ನಿಮಗೆ ನಿಧಾನಕ್ಕೆ ನೀಟಾಗಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ಎಸ್ಪೆಷಲಿ ಈ ಥರ ಕೈಯಲ್ಲಿ ಬರೆದು ನಿಮಗೆ ಮಾಡಿದರೆ ಈಸಿಯಾಗಿ ಗೊತ್ತಾಗುತ್ತೆ. ಆದರೂ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದ ವಿಧಾನ ಇಷ್ಟಾದರೂ ಗೊತ್ತಿರಬೇಕು ಬೇಸಿಕ್ ಅಂತ ಅಂದ್ಕೊಳ್ತೀನಿ. ಈಗ ನೆಕ್ಸ್ಟು ಆನ್ಸರ್ ಹೇಗೆ ಬಂತು ಅನ್ನೋದು ಇಂಪಾರ್ಟೆಂಟ್. ಅಲ್ಲಿ ಯಾವುದು ಟಿಕ್ ಹಾಕಿದರೆ ಅದೆಲ್ಲ ನೋಡೋಕೆ ಹೋಗ್ಬೇಡಿ ನೀವು. ಮುಂದಿನ ಪ್ರಶ್ನೆ ನೋಡಿ. Yes, in the class of six the students, ಅಂದರೆ ಆರನೇ ತರಗತಿಯಲ್ಲಿ ಆರನೇ ತರಗತಿಯ ಅರವತ್ತು ವಿದ್ಯಾರ್ಥಿಗಳಿರುವ ತರಗತಿಯಲ್ಲಿ ನಾಲ್ಕನೇ ಒಂದರಷ್ಟು ವಿದ್ಯಾರ್ಥಿಗಳು ವಿಜ್ಞಾನವನ್ನು ಅಭ್ಯಾಸ ಮಾಡಲಿಕ್ಕೆ, ಮೂರನೇ ಎರಡರಷ್ಟು ವಿದ್ಯಾರ್ಥಿಗಳು ಆಂಗ್ಲ ಭಾಷೆಯನ್ನು ಅಭ್ಯಾಸ ಮಾಡಲಿಕ್ಕೆ, ಇನ್ನುಳಿದ ವಿದ್ಯಾರ್ಥಿಗಳು ಗಣಿತವನ್ನು ಅಭ್ಯಾಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಒಟ್ಟು ವಿದ್ಯಾರ್ಥಿಗಳಲ್ಲಿ ಗಣಿತವನ್ನು ಅಭ್ಯಾಸ ಮಾಡಲಿಕ್ಕೆ ಇಷ್ಟಪಡುವ ವಿದ್ಯಾರ್ಥಿಗಳ ಭಾಗ ಎಷ್ಟು ಅಂತ ಕೇಳಿದ್ದಾರೆ. ಸೊ ನಾವೇನು ಮಾಡ್ಬೇಕು, ಇಲ್ಲಿ ಕೊಟ್ಟಿರೋದ್ರಲ್ಲಿ ಒಂದು ಕ್ಲಾಸ್ ಇದೆ, ಆ ಕ್ಲಾಸಲ್ಲಿ ಅರವತ್ತು ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ವಿಜ್ಞಾನವನ್ನು ಇಷ್ಟಪಡ್ತಕ್ಕಂಥವ್ರು ಅಂದರೆ ಟೋಟಲ್ ಸಿಕ್ಸ್ಟಿ ಬಿಡಿ. ಅದರಲ್ಲಿ ವಿಜ್ಞಾನ ಇಷ್ಟಪಡ್ತಕ್ಕಂಥವ್ರು ನಾಲ್ಕನೇ ಒಂದರಷ್ಟು, ಮತ್ತು ಇಂಗ್ಲೀಷ್ ಇಷ್ಟಪಡ್ತಕ್ಕಂಥವ್ರು ಮೂರನೇ ಎರಡರಷ್ಟು, ಇನ್ನು ಉಳಿದವರು ಗಣಿತ ಇಷ್ಟಪಡ್ತಾರಂತೆ. ಸೊ ಅವ್ರು ಎಷ್ಟು ಅಂತ ನಮ್ಗೆ ಗೊತ್ತಿಲ್ಲ. ಸೊ ನಾವೇನು ಮಾಡಬೇಕು, ಮೊದಲು ಅವರಿಬ್ಬರನ್ನ ಕಂಡುಹಿಡಿಬೇಕು. ಯಾರನ್ನ? ನಾಲ್ಕನೇ ಒಂದರಷ್ಟು ಅಂತ ಏನಿದಾರಲ್ಲ ಅವ್ರನ್ನ ಕಂಡುಹಿಡಿಯೋಣ. ಅವ್ರನ್ನ ಕಂಡುಹಿಡಿದ್ಬಿಟ್ಟು ಏನು ಮಾಡೋಣ, ಮೊದಲು ಅವ್ರು ಎಷ್ಟು ಅಂತ ಕಂಡುಹಿಡ್ಬಿಡೋಣ. ಅರವತ್ತರಲ್ಲಿ ನಾಲ್ಕನೇ ಒಂದರಷ್ಟು ಅಂತಂದರೆ ಇಂಟು ಮಾಡಿಬಿಡಿ. ಆರು ನಾಲ್ಕೊಂದಲೇ ನಾಲ್ಕಿಂದ ಅರವತ್ತನ್ನು ನೀವು ಮಲ್ಟಿಪ್ಲೈ ಮಾಡಿದರೆ ಹದಿನೈದು. ಸೊ ಫಿಫ್ಟೀನ್ ಮೆಂಬರ್ಸು ಏನು ಮಾಡ್ತಾರೆ, ಸೈನ್ಸ್ ಇಷ್ಟಪಡ್ತಾರೆ. ಅದೇ ರೀತಿ ಇನ್ನೊಂದು ಇಂಗ್ಲೀಷ್ನ ಇಷ್ಟಪಡ್ತಕ್ಕಂಥವ್ರು ಮೂರನೇ ಎರಡರಷ್ಟು ಅಂತ ಇದೆ, ಇಂಟು ಸಿಕ್ಸ್ಟಿ ಮಾಡಿ. ತ್ರೀ ಮೂರನೇ ಎರಡರಷ್ಟು, ಮೂರೊಂದಲೇ ಮೂರೆರಡು ಆರು ಇಪ್ಪತ್ತು, ಎರಡೆರಡಲೆ ನಾಲ್ಕು, ಅಂದರೆ ಇವರು ನಲವತ್ತು ಜನ. ಸೊ ನಲವತ್ತು ಒಂದು ಹದಿನೈದು ಹೋಗ್ಲಿ, ಇವರು ಇಂಗ್ಲೀಷ್ನವ್ರು ಹೋಗಲಿ, ಗಣಿತ ಮತ್ತು ಸೈನ್ಸ್ನವ್ರು ಹೋಗ್ಬಿಡ್ಲಿ. ಸೊ ಅವರಿಬ್ಬರು ಹೋದರೆ ಎಷ್ಟು ಜನ ಉಳಿತಾರೆ? ಇನ್ನು ಐದು ಜನ ಉಳಿತಾರೆ. ಅಂದರೆ ನಮ್ಮ ಸಬ್ಜೆಕ್ಟ್ ಕಷ್ಟ ಅಲ್ಲ, ಅದಕ್ಕೆ ಬರೀ ಐದು ಜನ ಮಾತ್ರ ಇಷ್ಟಪಡ್ತಾರೆ ಅಂತ ಅರ್ಥ. ಬಟ್ ಐದು ಜನ ಆನ್ಸರಲ್ಲಿ ಇಲ್ಲಲ್ಲ, ಐದು ಜನ ಇಷ್ಟಪಡ್ತಾರೆ ಓಕೆ, ಬಟ್ ಎಷ್ಟರಷ್ಟು? ಅರವತ್ತರಲ್ಲಿ ಐದು ಜನ ಅಂತ ಅಂದರೆ ಔಟ್ ಆಫ್ ಸಿಕ್ಸ್ಟಿಯಲ್ಲಿ ಫೈವ್ ಮೆಂಬರ್ಸ್. ಸೊ ಸಿಕ್ಸ್ಟಿಗೆ ಫೈವ್ ಮೆಂಬರ್ಸ್ ಮಾತ್ರ ಮ್ಯಾಥಮೆಟಿಕ್ಸನ್ನು ಇಷ್ಟಪಡ್ತಾರೆ. ಇದನ್ನು ಕ್ಯಾಲ್ಕುಲೇಷನ್ ಮಾಡಿಬಿಡಿ. ಐದು ಒಂದಲೇ ಐದು, ಒಂದು ಉಳಿತು, ಐದರಲ್ಲಿ ಹತ್ತು. So one by twelve, one by twelve ಎಲ್ಲಿದೆ? ಇಲ್ಲಿದೆ. ಈ ಥರ ಮಾಡಬೇಕು. ಓಕೆ, ಶಾರ್ಟ್ಕಟ್ ಗೊತ್ತಿದ್ರೆ ಶಾರ್ಟ್ಕಟ್ ಕೂಡ ಮಾಡ್ಬೋದು ನೀವು. ಬಟ್ ಶಾರ್ಟ್ಕಟ್ಗಿಂತ ಮೆಥಡನ್ನು ತೊಗೊಂಡೋಗಿದ್ರೆ ನಿಮಗೆ ತಪ್ಪಾಗುವ ಸಾಧ್ಯತೆ ಕಡಿಮೆ ಇರುತ್ತೆ. ಅದು ಭಾಳ ಇಂಪಾರ್ಟೆಂಟ್. ಶಾರ್ಟ್ಕಟ್ ಯಾರು ಯೂಸ್ ಮಾಡ್ತಾರೆ ಹೇಳ್ರಿ? ಈಗ ಸೈಕಲ್ ತುಳಿಯುವಾಗ ಕೈನ ಬಿಟ್ಟು ಸೈಕಲ್ ತುಳಿತಾರೆ. ಎಲ್ಲಿ ಬಿಡಬೇಕು ಕೈನ? ಕಚ್ಚಾ ರೋಡಲ್ಲ ಅಥವಾ ಪಕ್ಕಾ ರೋಡಲ್ಲ? ಪಕ್ಕಾ ರೋಡಲ್ಲಿ. ಈ ಶಾರ್ಟ್ಕಟ್ ಮಾಡೋರು ಅಷ್ಟೇ, ಪಕ್ಕಾ ರೋಡಲ್ಲಿ ಮಾತ್ರ ಅವರು ತಮ್ಮ ಸ್ಕಿಲ್ಲನ್ನು ತೋರಿಸ್ತಾರೆ. ಎಲ್ಲದರಲ್ಲೂ ಕೂಡ ಅದನ್ನು ತೋರ್ಸೋಕ್ಕಾಗಲ್ಲ. ಅಂದರೆ I mean ನಾನು ಅಷ್ಟೇ, ನನ್ನನ್ನು ಹಿಡಿದು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಬೆಟರ್ ಸೈಕಲನ್ನು ಹೇಗೆ ಹೊಡಿಬೇಕು, ನಾವು ಚರಂಡಿಗೆ ಹೋಗಲಿಲ್ಲ ಅಂದರೆ ಸಾಕು, ಡೆಸ್ಟಿನೇಷನ್ ರೀಚ್ ಆಗಬೇಕು, ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಸೊ ಆ ರೀತಿ ಶಾರ್ಟ್ಕಟ್ಗಿಂತ ಅಥವಾ ಶಾರ್ಟ್ಕಟ್ ಕೂಡ ಸಮ್ಟೈಮ್ಸ್ ಯೂಸ್ಫುಲ್ ಆಗುತ್ತೆ. ಹೆಂಗೆ ಮೇನ್ ರೋಡಲ್ಲಿ ಹೋಗೋದಕ್ಕಿಂತ ಕ್ರಾಸ್ ರೋಡಲ್ಲಿ ಬೇಗ ರೀಚ್ ಆಗ್ಬೋದು ಅಂತ. ಸೊ ಅದು ಕೂಡ ಯೂಸ್ಫುಲ್ಲೇ. ಬಟ್ ಎಲ್ಲಿ ನಾವು ಬಳಸಬೇಕು ಅದು ನಮ್ಮ ತಲೆಗಿರಬೇಕು. ಅಲ್ಟಿಮೇಟ್ಲಿ ಉತ್ತರ ಸರಿಯಾಗಿರಬೇಕು, ತಪ್ಪಾಗಬಾರ್ದು. ಇದನ್ನು ನಾವು ನೋಡೋಣ. ಎಲ್ಲ ರೀತಿ ಪಾಸಿಬಿಲಿಟೀಸ್ ಇರುತ್ತೆ, ಬಟ್ ನೀವು ನೀವು ಎಷ್ಟರ ಮಟ್ಟಿಗೆ ಸ್ಟೆಪ್ ಪ್ರಿಪೇರ್ ಆಗಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Go to the next question. ಈ ಪ್ರಶ್ನೆ ನೋಡಿ, ಬಹಳ ಸರಿ ನಾನು ಯೂಟ್ಯೂಬ್ಗಳಲ್ಲಿ ಮತ್ತು ಕ್ಲಾಸ್ಗಳಲ್ಲಿ ಹೇಳ್ತಿರ್ತೀನಿ. ಸಮೀಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಶ್ನೆಗಳನ್ನು ನಾನು ಭಾಳ ಸರಿ ಬಿಡಿಸಿದ್ದೀನಿ, ನನಗೆ ನೆನಪಿದೆ. ಆ್ಯಕ್ಚುಲಿ ತುಂಬ ಜನ ಹಂಗೆ ಅಂತಾರೆ, ಸರ್ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಹೆಂಗೆ ಸರ್ ಗೊತ್ತಾಗುತ್ತೆ ಅಂತ. ಬಟ್ ಬಿಡಿಸೋದ್ರಿಂದನೇ ನೀವು ಆ ಟಾಪಿಕ್ ಕಲಿತೀರಾ. ಈಗ ಈ ಥರ ಪ್ರಶ್ನೆಗಳು ಯಾವ ಟಾಪಿಕಲ್ಲಿ ಬರುತ್ತೆ, ನಾನು ಆಗಲೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಹೇಳ್ಬಿಟ್ಟಿದ್ದೆ. ಈ ಟ ಈ ಥರ ಪ್ರಶ್ನೆ ಎಲ್ಲಿ ಬರುತ್ತೆ, ಯಾವ ಸಿದ್ಧಾಂತ, ಇದಕ್ಕೆ ಏನಂತ ಕರೀತಾರೆ, remainder theorem. So remainder theorem ಅಂದರೆ ಏನು, ಫ್ಯಾಕ್ಟರ್ ಥೀರಮ್, ಫ್ಯಾಕ್ಟರ್ ಥೀರಮ್ ಅಂದರೆ ಏನು? ಸೊ ಇವನ್ನ ನೀವು ಮೊದಲು ನೋಡ್ಕೊಳ್ಳಿ. ಅಲ್ಲೋಗಿ ಆ ಪಾಠಗಳನ್ನು ಎಲ್ಲೇ ಎಷ್ಟನೇ ಕ್ಲಾಸಲ್ಲಿ ಬಂದಿದ್ದಾವೆ, ಟೆಂತಲ್ಲಿ ಬಂದಿದ್ದಾವ, ನೈನ್ತಲ್ಲಿ ಬಂದಿದ್ದಾವ, ಏಯ್ತಲ್ಲಿ ಇದ್ದಾವ, ಸೊ ಆ ಬುಕ್ಗಳನ್ನು ತಿರುವಾಕಿ ಬರಬೇಕು. ಸೊ ಅಂದರೆ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಸಾಲ್ವ್ ಮಾಡಬೇಕಾದ್ರೆ go to the text book, ಅಲ್ಲೂ ಹೋಗ್ತೀರಾ, ಹುಡುಕ್ತೀರಾ, ಫೈಂಡ್ ಔಟ್ ಮಾಡ್ತೀರಾ. ಮತ್ತು ಅಲ್ಲಿ ಕೂಡ ನೀವು ಸುಲಭ ವಿಧಾನ ಅಥವಾ ಶಾರ್ಟ್ಕಟ್ ವಿಧಾನ, ದೀರ್ಘ ವಿಧಾನ ಎರಡನ್ನೂ ಕೂಡ ನೀವು ಅಭ್ಯಾಸ ಮಾಡ್ತೀರಾ. ಸೊ ನೋಡ್ತಾ ಹೋಗಿ, ಇದರಲ್ಲಿ ಏನು ಕೇಳಿದ್ದಾರೆ, ಇಲ್ಲಿ ಸಮೀಕರಣ ಕೊಟ್ಟಿದ್ದಾರೆ. ಓಕೆ, ಎಕ್ಸ್ ಮೈನಸ್ ಟು ಇದರ ಅಪವರ್ತನ ಆಗಿದೆ, ಫ್ಯಾಕ್ಟರ್ ಥೀರಮ್ ಅಂತ ಗೊತ್ತಾಗೋದು ನಿಮಗೆ. ಸೊ ಅದು ಅಪವರ್ತನ ಆದರೆ ಪಿನ ಬೆಲೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರ ಐದಿದೆ ಅಂತೇಳಿ ಕೆಲವರು ಭಾಳ ಬೇಗ ಇದಕ್ಕೆ ಮುಗೀತು ಈ ಪ್ರಶ್ನೆ ಅಂತ ಮುಂದೆ ಹೋಗೋದಲ್ಲ. ಬಟ್ ಇದು ಹೇಗೆ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್, ಅದು ಸರಿ ಇದೆಯಾ ಅನ್ನೋದು ಇಂಪಾರ್ಟೆಂಟು. ಹಾಕಿರುವಂಥ ವ್ಯಕ್ತಿ ನಿಮ್ಮ ಥರ ನಮ್ಮ ಥರ ಸ್ಟೂಡೆಂಟ್ ಅಷ್ಟೇ, ಬಟ್ ಅವರು ಸರಿ ಹಾಕಿದ್ದಾರೆ ಅಂತ ಹೆಂಗೆ ಹೇಳ್ತೀರಾ? ಸೊ ಫೈಂಡ್ ಔಟ್ ಮಾಡೋಣ. ಈಗ ಇಲ್ಲಿ ಹೇಗೆ ಮಾಡ್ತೀರಾ ಇದನ್ನು? ಇದು ಒಂದು ಫ್ಯಾಕ್ಟರ್ ಆದರೆ so x minus two that is equal to zero ಆಗಿರುತ್ತೆ. So x is equal to two, put the value of x as two in the equation. ಅಂದರೆ ಎಕ್ಸ್ನ ಜಾಗದಲ್ಲಿ ಎರಡನ್ನು ಹಾಕಬೇಕು. ಇಲ್ಲಿ ಎಕ್ಸ್ ಪ್ಲಸ್ ಟೂ ಇದ್ದಿದ್ರೆ ಎಕ್ಸ್ ಜಾಗದಲ್ಲಿ ಮೈನಸ್ ಎರಡನ್ನು ಹಾಕಬೇಕಾಗಿತ್ತು. ಇಲ್ಲಿ ಮೈನಸ್ ಇರೋದ್ರಿಂದ ನೀವೇನು ಮಾಡಬೇಕು, ಪ್ಲಸ್ಸನ್ನು ಹಾಕಬೇಕಾಗುತ್ತೆ. ಸೊ ಗೊತ್ತಾಯ್ತಾ ಈಗ ಏನು ಮಾಡ್ಬೇಕಂತ? ಮೊದಲನೇದದು. ಈಗ ಮುಂದಕ್ಕೆ ಹೋಗೋಣ.
ನಾನು ಆಗಲೇ ಹೇಳ್ದಂಗೆ ಎಕ್ಸ್ ಜಾಗದಲ್ಲಿ ಎರಡು ಹಾಕ್ತೀರಾ. ಸೊ ಎರಡು ಹಾಕಿದ್ರಿ ಅಂತ ಹೇಳಿದರೆ ನಿಮಗೆ ನೋಡಿ ಇಲ್ಲಿ two into two to the power of three minus two to the power of two minus P into ಇಲ್ಲೇನಿದೆ X ಇದೆ, ಇಲ್ಲಿ ಪಿ ಇಂಟು ಎಕ್ಸ್ ಅಂದರೆ ಟು ಮೈನಸ್ ಟೂ ಅಂತ ಬರೆದು is equal to zero. ಇದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಎರಡರ ಘಾತ ಮೂರು ಅಂದರೆ ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು ಹದಿನಾರು. ಡೈರೆಕ್ಟ್ ಉತ್ತರ ಬರೀತೀನಿ. ಮೈನಸ್ ಎರಡು ಎರಡು ನಾಲ್ಕು. ಸೊ ಇಲ್ಲಿ ಪಿ ಇಂಟು ಟೂ ಅಂದರೆ ಪಿ ಟು ಅಥವಾ ಟೂ ಪಿ ಆಗುತ್ತೆ, ಮೈನಸ್ ಎರಡು. ಸೊ ಈ ಮೈನಸ್ ಎರಡು ಇದೊಂದು ಹದಿನಾರರಲ್ಲಿ ನಾಲ್ಕು ಹೋದರೆ ಎಷ್ಟಪ್ಪ? ಹನ್ನೆರಡು. ಹನ್ನೆರಡರಲ್ಲಿ ಎರಡು ಹೋದರೆ ಹತ್ತು. ಹತ್ತು ಮೈನಸ್ ಎರಡು ಪಿ is equal to ಸೊನ್ನೆ. ಡೈರೆಕ್ಟ್ ಬರೆದು ಬಿಡ್ತೀನಿ ನಾನು. ಅಂದರೆ ನಿಮಗೆ ಹತ್ತು ಮೈನಸ್ ಎರಡು ಪಿ is equal to ಸೊನ್ನೆ. ಸೊ ಎರಡು ಪಿನ ಆಚೆ ಕಡೆ ಕಳಿಸಿದರೆ ಪ್ಲಸ್ ಹತ್ತಾಗುತ್ತೆ. ಅಂದರೆ ಅಲ್ಲಿಗೆ ಪಿ ವ್ಯಾಲ್ಯೂ ಎರಡೊಂದಲೇ ಎರಡು ಐದ್ಲಿ ಹತ್ತು. ಡೈರೆಕ್ಟಾಗಿ ನಾನು ಉತ್ತರ ಬರೆದು ಬಿಡ್ತೀನಿ. ಉತ್ತರ ನಿಮಗೆ ಐದು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. The value of P is five. ನೀಟಾಗಿ ಬರೆದು ನೀವು ಏನು ಮಾಡಬೇಕಾಗತ್ತೆ, ಅದನ್ನು ಕಂಡುಹಿಡಿಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ ಬಂದು ಕ್ವಶನ್ ನಂಬರ್ ನೈಂಟಿ ಏಯ್ಟು. ಇದು ಕೂಡ ಒಂದು ನಾನು ಸಾಕಷ್ಟು ಬಾರಿ ಎಕ್ಸ್ಪ್ಲೈನ್ ಮಾಡಿರುವಂಥ ಕ್ವಶನ್ ಇದು. What is the nature of the roots of the equation? So ಈ ನೇಚರ್ ಆಫ್ the roots ಅಂದಾಗ ನೀವು ಅದರಲ್ಲಿ ಅವನ್ನ ರಿಯಲ್ ನಂಬರು ಅಥವಾ equal number, unequal number, imaginary number ಈ ರೀತಿಯಾಗಿ ನೀವು ಹೇಳ್ತಿರ್ತೀರ. ಅಂದರೆ ಪೂರ್ಣ ಸಂಖ್ಯೆ, ವರ್ಗ ಸಂಖ್ಯೆ ಅಥವಾ ವಾಸ್ತವ ಸಂಖ್ಯೆ ಅಥವಾ ಕಲ್ಪಿತ, ಇಮ್ಯಾಜಿನರಿ ಈ ರೀತಿ ಹೇಳ್ಬೇಕಾದ್ರೆ ನಿಮಗೆ ಡಿಸ್ಕ್ರಿಮಿನೆಂಟ್ ವ್ಯಾಲ್ಯೂ ಬೇಕು. ಅಂದರೆ B square minus four A C, B square minus four A C ಅದು ಸೊನ್ನೆಗೆ ಸಮ ಇದೆಯಾ, ಸೊನ್ನೆಗಿಂತ ಜಾಸ್ತಿ ಇದೆಯಾ, ಸೊನ್ನೆಗೆ ಈಕ್ವಲ್ ಇದೆಯಾ? ಇಷ್ಟೇ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗೋಗುತ್ತೆ. ಡಿಸ್ಕ್ರಿಮಿನೆಂಟ್ ಏನು ಅದನ್ನು ಮೊದಲು ಬರ್ಕೊಳ್ಳಿ. B square minus four A C. Okay, B square ಅಂದರೆ ಹೆಂಗೆ ಕಂಡುಹಿಡಿಬೇಕು ಸರ್? ಅದೆಲ್ಲಿ ಇರುತ್ತೆ ಸರ್? ಅದು ಈ ಕ್ವಶನಲ್ಲಿ ಇರುತ್ತೆ. ಅದರ ಸಾಮಾನ್ಯ ರೂಪವನ್ನು ನೀವು ಬರೆದುಕೋಬೇಕು. ಇದು ನೋಡಿ, ಈ ಕ್ವಶನ್ ಐತಲ್ಲ, A x square plus B x, ನೀವು ಬರ್ಕೋಬೇಕಾದ್ರೆ ನೀಟಾಗಿ A A x square plus B x plus C is equal to zero. ಅಂದರೆ ಬಿ ವ್ಯಾಲ್ಯೂ ಏನಾಯಿತು? ಮೈನಸ್ ಸಿಕ್ಸ್ ಆಯಿತು. ಎ ವ್ಯಾಲ್ಯೂ ಏನಾಯಿತು? ಫೈವ್ ಆಯಿತು. ಸಿ ವ್ಯಾಲ್ಯೂ ಏನಾಯಿತು? ಸೆವೆನ್ ಆಯಿತು. ನೋಡಿ, ಸಿ ಜಾಗದಲ್ಲಿ ಏನಿದೆ ಅದೇನೆ, ಬಿ ಜಾಗದಲ್ಲಿ ಏನಿದೆ ಅದೇ, ಎ ಜಾಗದಲ್ಲಿ ಏನಿದೆ ಅದೇ. ಸೊ ಎ ಬಿ ಸಿ ಸಿಕ್ತಲ್ಲ, ಇದ್ರ ಮೇಲೆ ನೀವು ಆ ಒಂದು ಸೂತ್ರ ಇದೆಯಲ್ಲ B square minus four A C ಅಂತ, ಅದನ್ನು ಹಾಕಿ ಕಂಡಿಡೀರಿ. ಅದರ ವ್ಯಾಲ್ಯೂ ಎಷ್ಟು ಬರುತ್ತೆ ನೋಡಿ. ಅದ್ರ ವ್ಯಾಲ್ಯೂ ಏನಾದರೂ ನಿಮಗೆ ಸೊನ್ನೆಗಿಂತ ಹೆಚ್ಚಾದರೆ, ಸೊನ್ನೆಗಿಂತ ಕಡಿಮೆ ಆದರೆ, ಸೊನ್ನೆಗೆ ಈಕ್ವಲ್ ಆದರೆ, ಏನು ಬರುತ್ತೆ ಅದನ್ನು ನಾನು ಆಲ್ರೆಡಿ ಕಳೆದ ತರಗತಿಗಳಲ್ಲಿ ಹೇಳಿದ್ದೀನಿ. ಸೊ ಇದು ಲೆಕ್ಕವನ್ನು ಮಾಡಿ ನನಗೆ ಕಮೆಂಟ್ ಮೂಲಕ ಉತ್ತರ ತಿಳಿಸ್ಕೊಡಿ. ಹಾಗೆ ಇದೇ ಥರದ ಮತ್ತಷ್ಟು ತರಗತಿಗಳು ಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಮ್ಯಾಥಮೆಟಿಕ್ಸಲ್ಲಿ ಇನ್ನಷ್ಟು ಇಂಟ್ರೆಸ್ಟ್ ಇದ್ದು ಹೆಚ್ಚಿನ ಸ್ಕೋರ್ ಮಾಡಬೇಕು, ನಾನು ಜಿ ಪಿ ಎಸ್ ಟಿ ಆರ್ಗೂ ಕೂಡ ಓದಬೇಕು ಅಂದರೆ ತ್ರೀ ಮಂತ್ಸಿಗೆ ನಿಮಗೆ ಒಂದಷ್ಟು ಫೀಸ್ ಇದೆ. So T M learning centre ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಅಥವಾ ಇದೇ ಥರದ ಸಾಕಷ್ಟು ಕ್ವಶನ್ಸ್ ಬೇಕು ಅಂದರೆ ಟೆಸ್ಟ್ ಸೀರೀಸ್ಗೂ ಕೂಡ ಜಾಯ್ನ್ ಆಗ್ಬೋದು. ಅಥವಾ ಸರ್ ನಾನು ಸೈನ್ಸ್ ಕಂಟೆಂಟನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಸೈನ್ಸಿಗೆ ಕ್ಲಾಸ್ ಬೇಕು ಅಂತಕ್ಕಂಥವ್ರು ಒಂದು ಎಸ್ ಎಸ್ ಎಲ್ ಸಿಗೆ ಒಂದು ಫೌಂಡೇಶನ್ ಕೋರ್ಸ್ ಇದೆ. ಎಸ್ ಎಸ್ ಎಲ್ ಸಿಗೆ ಫೌಂಡೇಶನ್ ಕೋರ್ಸ್ ಇದೆ, ಅದು ಸೈನ್ಸಿಗೆ, ಅದು ಕೂಡ ನಮ್ಮ ಆ್ಯಪಲ್ಲಿ ಅವೈಲಬಲ್ ಇದೆ. ಅಲ್ಲಿ the best faculty, ಅದು ನಾನು ಹೇಳಲಿಕ್ಕೆ ಹೋಗಲ್ಲ, ಬಟ್ ನೀವೇ ಅಲ್ಲಿ ಹೋಗಿ ನೋಡಿದರೆ ಒಂದೆರಡು ಕ್ಲಾಸ್ ಡೆಮೋ ಕ್ಲಾಸ್ಗಳನ್ನು ನೋಡಿ ವಿತ್ ನೋಟ್ಸ್ ಕೂಡ ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ಸೈನ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸು ಎಲ್ಲ ಕ್ಲಾಸ್ಗಳು ಟೆಂತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಇದ್ದಾವೆ, ಇಂಗ್ಲೀಷ್ ಮೀಡಿಯಮ್ನಲ್ಲಿ ಇದ್ದಾವೆ. ಇನ್ನು ಅದೇ ಥರ ಮ್ಯಾಥ್ಸ್ ಕೂಡ ಟೆಂತ್ ಸಿಲೆಬಸ್ಸನ್ನು ಕವರ್ ಮಾಡಿದ್ದಾರೆ, ಅದು ಕೂಡ ಒಂದು ಸಪ್ರೇಟ್ ಕೋರ್ಸ್ ಇದೆ. So tenth maths, tenth science ಸ್ಟೂಡೆಂಟ್ಸ್ಗೂ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಟ್ಯೂಷನ್ಗೆ ಹೋಗೋಕ್ಕಾಗಲ್ಲ ಅವರು ಮಂತ್ಲಿ ಫೈವ್ ಹಂಡ್ರೆಡ್ ಫೀಸ್ ಕೊಟ್ಟು ಹೋಗ್ತಾರೆ, ಬಟ್ ಅಲ್ಲಿ ಒನ್ ಇಯರ್ಗೆ ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಏನೋ ಇದೆ ಅಷ್ಟೇ. ಸೊ ನೀವು ಅದನ್ನು ಮ್ಯಾಥಮೆಟಿಕ್ಸು ಮತ್ತು ಸೈನ್ಸು ಟೆಂತ್ ಬುಕ್ ಮಾತ್ರ ಇದೆ, ಅದನ್ನು ಸ್ಟಡಿ ಮಾಡೋದು ನಿಮಗೇನಾಗುತ್ತೆ, ಮ್ಯಾಥಮೆಟಿಕ್ಸ್ ಡೀಪ್ ನಾಲೆಡ್ಜ್ ಸಿಗುತ್ತೆ, ಸೈನ್ಸ್ ಕೂಡ ಸಿಗುತ್ತೆ. ಅದೇ ರೀತಿ ಇಲ್ಲಪ್ಪ ನಾನು ಬರೀ ಇದು ಟಿ ಇ ಟಿಗೆ ಅಷ್ಟೇ ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಸಾಕು ನೀವು ಹೇಳ್ಕೊಡೋದು ಅಂದಾಗ ಟಿ ಇ ಟಿ ಕೋರ್ಸ್ ಕೂಡ ನಿಮಗೆ ಅದರಲ್ಲಿ ಲಭ್ಯ ಇರುತ್ತೆ. ಸೊ ಅದನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಸೊ ಇದರ ಆ್ಯಪ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಈಗಲೇ ನೀವೇನು ಮಾಡಬೇಕು, ವಾಟ್ಸಪ್ನಲ್ಲಿ ಹಾಯ್ ಅಂತ ಒಂದು ಮೆಸೇಜನ್ನು ಕಳಿಸ್ಬೇಕು. ವಾಟ್ಸಪ್ ನಂಬರ್ ಬಂದು eight one two three double four one double two six, eight one two three double four one double two six ಈ ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ಒಂದು ಮೆಸೇಜನ್ನು ಕಳಿಸಿ. ಸೊ ನಿಮಗೆ ಲಿಂಕ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಇಷ್ಟ ಇರುವಂಥ ಕೋರ್ಸನ್ನು ನೀವು ಬೈ ಮಾಡ್ಬೋದು, ಅಥವಾ ನೀವೇ ಸ್ವತಃ ಸೆಲ್ಫ್ ಸ್ಟಡಿ ಕೂಡ ಮಾಡ್ಬೋದು. ಧನ್ಯವಾದಗಳು.